ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ನೋಡಿ, ಕಿತ್ತು ತಿನ್ನುತ್ತಿರುವ ಬಡತನದಲ್ಲಿಯೂ ಸಹಿತ ಒಂದು ಪ್ರತಿಭಾವಂತ ಯುವಕ ಉತ್ತರ ಕರ್ನಾಟಕದಿಂದ ಒಂದು ತನ್ನ ಪ್ರತಿಭೆಯ ಮುಖಾಂತರ ಏಳು ಸಿನಿಮಾಗಳಲ್ಲಿ ಅಭಿನಯಿಸಿ ಇನ್ನು ಎರಡು ಸಿನಿಮಾಗಳು ಚಿತ್ರೀಕರಣಗೊಳ್ತಾ ಇದ್ದಾವೆ. ವೀಕ್ಷಕರೇ, ಉತ್ತರ ಕರ್ನಾಟಕದ ಪ್ರತಿಭೆ ಒಂದು ದಕ್ಷಿಣ ಕರ್ನಾಟಕದಲ್ಲಿ ಒಂದು ಹೆಸರುವಾಸಿಯಾದಂಥ ಒಬ್ಬ ಬಡ ಕಲಾವಿದ ಯುವಕ ನಮ್ಮ ಸ್ಟುಡಿಯೋಕ್ಕೆ ಇವತ್ತು ವಿಶೇಷ ಅತಿಥಿಯಾಗಿ ಬಂದಿದ್ದಾರೆ. ಅವರ ಹೆಸರು ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಅನಿಸುತ್ತೆ. ಯಾಕೆಂದರೆ ಗೋಕಾಕ್ ತಾಲೂಕಿನ ಮೂಡಲಗಿ ಅದು ತಾಲೂಕಾಗಿದೆ. ಈ ತಾಲೂಕಿನಲ್ಲಿ ಕೆಲವು ಜನರ ಒಂದು ಬೆಂಬಲದಿಂದ, ಅವರ ಪ್ರೋತ್ಸಾಹದಿಂದ ಇವತ್ತು ರಾಜ್ಯ ಮಟ್ಟದಲ್ಲಿ ಒಂದು ಮೂಡಲಗಿಯನ್ನ ಬೆಂಗಳೂರು ಮತ್ತು ಬೀದರ್ದಿಂದ ಮೈಸೂರುವರೆಗೆ ಒಂದು ಹೆಸರುವಾಸಿ ಅಂತ ಈ ಯುವಕನ ಬಗ್ಗೆ ಒಂದು ಸ್ಟೋರಿ ತೆಗೆದುಕೊಂಡು ಬಂದಿದ್ದೀನಿ. ವೀಕ್ಷಕರೇ, ಈ ಯುವಕ ತುಂಬ ಬಡವ, ತನ್ನ ಕೈಲಾದ ಮಟ್ಟಿಗೆ ತನ್ನ ಕಾರ್ಮಿಕ ರೀತಿಯಿಂದ ಒಂದು ಕಾರ್ಯ ಕೆಲಸಗಳನ್ನು ಮಾಡಿ ತನ್ನ ಹೊಟ್ಟೆ ಜೀವನ ಉಪಾಯ ಮಾಡಿಕೊಂಡು ಆತನಲ್ಲಿ ಅಡಗಿರುವ ಒಂದು ಪ್ರತಿಭೆ, ಒಂದು ಕಲೆ, ಅದನ್ನು ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಒಂದು ಅನೇಕ ಬೆಂಬಲಿಗರಿದ್ದೀರಾ, ಪ್ರೋತ್ಸಾಹಕಾರಿದ್ದೀರಾ, ಸಹಾಯಧನ ಕೊಡೋರಿದ್ದೀರಾ, ಸಹಾಯ ಮಾಡೋರಿದ್ದೀರಾ, ಅನೇಕ ಪ್ರೊಡಕ್ಷನ್ ನಿರ್ದೇಶಕರಿದ್ದೀರಾ. ಇಂಥ ಬಡ ಕಲಾವಿದನನ್ನು ಕರೆಸಿ ನಿಮ್ಮ ಸಿನಿಮಾದಲ್ಲಿ ಅಭಿನಯಿಸಿಕೊಂಡಿದಾಗ ಇವತ್ತು ಏನಾಗುತ್ತೆ ಗೊತ್ತಾ? ಎಲ್ಲಿ ಅಡಗಿದೆ ಈ ಕಲೆ, ಆ ಕಲೆ ಹೊರಹೊಮ್ಮಿಸುವುದೇ ನಂಬರ್ ಒನ್ ಚಾನಲ್ ಆಶಯ. ವೀಕ್ಷಕರೇ, ಈ ಮೊಟ್ಟ ಮೊದಲು ನಾನು ಮಂಜುನಾಥ್ ರೇಳೇಕರ್ ಅಂತ ಯುವಕ, ಇಪ್ಪತ್ತೊಂಬತ್ತು ವಯಸ್ಸು, ಅವರನ್ನು ನನ್ನ ಸ್ಟುಡಿಯೋಕ್ಕೆ ಇವತ್ತು ವಿಶೇಷ ಅತಿಥಿಯಾಗಿ ಬರಮಾಡಿಕೊಳ್ತಾ ಇದ್ದೀನಿ. ವೀಕ್ಷಕರೇ ನಮಸ್ಕಾರ. ಮಂಜುನಾಥ್ ರೇಳೇಕರ್ ಅವರೇ
ನಮಸ್ಕಾರ ಸರ್, ತಮಗೂ ಸಹಿತ ನಮಸ್ಕಾರ ಸರ್.
ನೋಡಿ, ಒಂದು ಬಡತನದಿಂದ ಒಬ್ಬ ಕಲಾವಿದ ಯಾವ ರೀತಿ ಸಮಾಜದಲ್ಲಿ ತನ್ನ ಪ್ರತಿಭೆಯನ್ನು ಮುಖವಾಣಿಯಾಗಿ ಒಂದು ವಾಹಿನಿ ಮುಖಾಂತರ ಇವತ್ತು ರಾಜ್ಯಾದ್ಯಂತ ಬೆಳಕೆ ಬರುವುದು ನಮ್ಮ ಕರ್ತವ್ಯ ಆಗುತ್ತೆ. ಈ ಪ್ರಚಾರ ಪಡಿಸುವ ಒಂದು ಸುದ್ದಿಯನ್ನು ಇವತ್ತು ರಾಜ್ಯಾದ್ಯಂತ ಅನೇಕ ಪ್ರೋತ್ಸಾಹಕರಿದ್ದೀರಾ, ಅನೇಕ ಸಹಾಯ ಮಾಡುವ ಅನೇಕ ದಾನಿಗಳಿದ್ದೀರಾ. ಇಂಥ ಬಡ ಯುವಕನ ಬಗ್ಗೆ ಒಂದು ಗುರುತಿಸಿ ಒಂದು ಈ ಪ್ರತಿಭೆಯನ್ನು ರಾಜ್ಯಾದ್ಯಂತ ಬೆಳಕಿಗೆ ತಂದರೆ ಅದು ನಿಮ್ಮ ನಿಜವಾದ ದಾನ ಧರ್ಮ ಆಗುತ್ತೆ. ವೀಕ್ಷಕರೇ, ಇವತ್ತು ನಾನು ಕೆಲವು ಪ್ರಶ್ನೆಗಳನ್ನ ಕೇಳ್ತೀನಿ. ಈ ಕಲೆ ನಿಮಗೆ ಬಂದ ತಕ್ಷಣ ನಿಮ್ಗೆ ಹೇಗೆ ಅನಿಸಿತ್ತು? ಈ ಕಲೆಗೆ ಬರುವಕ್ಕಿಂತ ಮುಂಚಿತ ನಿಮಗೆ ಯಾರು ಪ್ರೋತ್ಸಾಹ ಕೊಟ್ಟರು? ಈ ಕಲೆಯಿಂದಲೇ ನಾನು ಇವತ್ತು ರಾಜ್ಯಾದ್ಯಂತ ನಾನು ಒಂದು ಹೆಸರುವಾಸಿ ಆಗಬೇಕು, ಇವತ್ತು ಈ ಕಲೆ ಮುಖಾಂತರನೇ ನಾನು ನನ್ನ ಜೀವನ ಬದುಕಿನ ದಾರಿಯನ್ನು ಒಂದು ಮುಡುಪಾಗಿ ಇಟ್ಕೊಳ್ಬೇಕು ಅನ್ನೋ ಹವ್ಯಾಸ ಹೇಗೆ ಬೆಳೀತು ನಿಮ್ಮ ಮಾತಿನಿಂದ ಹೇಳಿ ಮಂಜುನಾಥ್ ಅವರೇ.
ಪ್ರಾಥಮಿಕ ಶಿಕ್ಷಣದಿಂದಲೂ ಕೂಡ ನಾನು ಹೈಸ್ಕೂಲ್ ಮುಗಿಯೋ ತನಕ ನಾನು ಯಾವುದು ಯಾವುದೇ ಒಂದು ವೇದಿಕೆಯಲ್ಲಿ ನಾನು ಕಾಣಿಸ್ಕೊಂಡಿಲ್ಲ, ಯಾಕಂದರೆ ಫುಲ್ಲು ಭಯ ಆಯ್ತು ಸರ್ ನನಗೆ.
ಜೋರಾಗಿ ಹೇಳಿ.
ಅದಾದಮೇಲೆ ನಾನು ಕೆ ಎಲ್ ಇ ಪಾಲಿಟೆಕ್ನಿಕ್ ಅನ್ನುವಂಥ ಕಾಲೇಜ್ಗೆ ಸೇರ್ ಸೇರಿಕೊಂಡೆ. ಜೊತೆಗೆ ಬಟ್ಟೆ ಶಾಪಲ್ಲಿ ಕೆಲಸ ಮಾಡ್ತಾನೆ ನಾನು ಆ ಕಾಲೇಜ್ ಕಾಲೇಜ್ ಜೀವನ ಮುಂದೆ ಹೋಗ್ತಾ ಮುಂದೆ ಹೋಗ್ತಾ ಮಾಡಿದೆ. ಸೊ ಅಲ್ಲಿ ನನಗೆ ವೇದಿಕೆ ಅಂತ ಸಿಕ್ತು. ಸೊ ಆ ವೇದಿಕೆಯನ್ನು ಬಳಸ್ಕೊಂಡು ಬೆಂಗಳೂರಿನಂಥ ಒಂದು ದೊಡ್ಡ ದೊಡ್ಡ ವೇದಿಕೆಗಳು ಸಿಗ್ತಾ ಹೋದವು. ಅಲ್ಲಿಂದ ನನಗೆ ಮಿಸ್ಟರ್ ಬೀನ್ ಅಂತಕ್ಕಂಥ ಕಲೆಯನ್ನು ನಾನು ನೋಡಿದೆ, ವಿಡಿಯೋಗಳನ್ನ ನೋಡಿದೆ, ಅವ್ರ ಥರನ ಭಾವನೆ, ಅವ್ರ ಥರ ಆ್ಯಕ್ಟಿಂಗು ಎಲ್ಲ ವಿಡಿಯೋಗಳನ್ನ ಕಲಿತೆ. ಕಲಿತ ಮೇಲೆ ನಾನು ಶೋಗಳನ್ನೆಲ್ಲ ಕೊಡಾಕತ್ತೀನಿ ಸರ್. ಹುಬ್ಬಳ್ಳಿ, ಮೈಸೂರು, ಹಾಸನ, ಬೆಳಗಾವಿ, ಗೋಕಾಕು, ಮೂಡಲಗಿ ಹೀಗೆಲ್ಲ ಕೊಡಾಕತ್ತೀನಿ ಸರ. ಅಲ್ಲಿ ಏನು ಅಂತಂದರೆ ನನಗೆ ಸಿನಿಮಾ ಯಾಕೆ ಮಾ ಪಾರ್ಟ್ ಮಾಡ್ಬಾರ್ದು ನೀವು ಅಂತ ಒಂದು ಕ್ವಶನ್ ಬಂತು ಸರ್. ಅಲ್ಲಿಂದ ನನಗೆ ಬೆಳಗಾವಿಯ ಒಂದು ಜೈಸೂರ್ಯ ಅಂತಕ್ಕಂಥ ಸಿನಿಮಾದಿಂದ ನಾನು ಪಾದಾರ್ಪಣೆ ಮಾಡಿದ್ದೀನಿ ಸರ್. ಅದಾದ್ಮೇಲೆ ತ ನನ್ನನ್ನು ಗುರುತಿಸ್ಕೋತ ಹಂಗೆ ಕನ್ನಡ ದೇಶದೊಳು ಅಸುರ ಸಂಹಾರ, ಲೈಟಾಗಿ ಲವ್ ಆಗಿದೆ, ಮತ್ತು ಈಗ ನಡೀತಕ್ಕಂಥ ಶ್ರೀ ಅಲ್ಲಮ ಪ್ರಭು ಮತ್ತು ಮೊದಲ ಮಳೆ ಅಂತೇಳಿ ಸಿನಿಮಾ ಈಗಾಗಲೇ ಚಿತ್ರೀಕರಣಗೊಳ್ತಾ ಇದೆ ಸರ್. ಈ ಮಧ್ಯದಲ್ಲಿ ಒಂದು ನಮ್ಮ ಸಂಘ ಐತೆ ಸರ್, ಅದು ಯುವ ಜೀವನ ಸೇವಾ ಸಂಸ್ಥೆ ಅಂತೇಳಿ. ಆ ಸ್ ಆ ತಂಡದಲ್ಲಿ ನಮ್ಮ ಹದಿನೈದು ಜನ ಯುವಕರ ತಂಡ ಇದೆ. ನಾನು ಏನೇ ಮಾಡಿದ್ರು ನಾನು ಎಲ್ಲೆಲ್ಲೇ ಹೋಗಿ ಪ್ರ ಪ್ರವಾಸ ಮಾಡ್ತೀನಿ, ಎಲ್ಲೆಲ್ಲಿ ಪ್ರಶಸ್ತಿಗಳು ಬರ್ತಾವ ಅವರೆಲ್ಲ ಕ್ಯಾಚ್ ಮಾಡಿಕೊಂಡು ಪ್ರೋತ್ಸಾಹ ಮಾಡ್ತಾರೆ ಸರ್. ಅಲ್ಲಿಂದ ನಂದು ಜರ್ನಿ ಸ್ಟಾರ್ಟ್ ಆಯ್ತು ಸರ್.
ಈಗ ನಾನೊಂದು ಕೇಳೋ ಪ್ರಶ್ನೆ, ಯಾವಾಗಲೂ ಒಬ್ಬ ಕಲಾವಿದ ಯಾವಾಗಲೂ ಬಡತನದಿಂದಲೇ ಬಳಲ್ತಿರ್ತಾನೆ. ಆ ತನ್ನ ಬಡತನದ ಹಸಿವನ್ನು ನೀಗಿಸ್ಗೋಸ್ಕರ ನಿಮಗೆ ಕೆಲವರು ಸಹಾಯಧನವಾಗಿ ಬರ್ತಾರೆ.
ಹೌದು ಸರ್, ಹೌದು ಸರ್, ಹೌದು.
ಅಂಥವ್ರು ನಿಮ್ಮ ಜೀವನದಲ್ಲಿ ಯಾರು ಪ್ರವೇಶ ಮಾಡಿದ್ದಾರೆ?
ಭಾಳ ಒಂದು ಒಂದು ಉನ್ನತ ಮಟ್ಟಕ್ಕೆ ನಾನು ಇಡ್ತಾ ಇದ್ದೀನಿ ಅವ್ರನ್ನ, ಸುರೇಶ್ ಬೆಳು ಬೆಳಕೂಡ್ ಅಂತೇಳಿ. ಸೊ ನನ್ನಲ್ಲಿರುವಂಥ ಪ ಪ್ರತಿಭೆಗಳನ್ನು, ನನ್ನಲ್ಲಿ ಇರುವಂಥದ್ದು ಒಂದು ಗುಣಗಳನ್ನ ನೋಡಿ ಅವರು ನೀ ಏನು ಮಾಡ್ತಿ ಮಾಡು, ನಮ್ಮ ಸಪೋರ್ಟ್ ಐತಿ, ನೀ ಎಲ್ಲಿ ಹೋಕ್ಕಿ ಹೋಗು, ನಮ್ಮ ಸಪೋರ್ಟ್ ಐತಿ.
ಜೋರಾಗಿ ಹೇಳಿ.
ಯಾಕಂದರೆ ನೀವೊಂದು ನಾವು ಮಾಡಕ್ಕೆ ಬರಂಗಿಲ್ಲ ಅಂತದ, ದೇವ್ರು ನಿಂಗೊಂದು ಕಲೆ ಶಕ್ತಿಯನ್ನು ಕೊಟ್ಟಿದ್ದಾನೆ, ಆ ಶಕ್ತಿಗೆ ನಾವು ಪ್ರೋತ್ಸಾಹಕ್ಕೆ ಒಂದು ಶಕ್ತಿಯನ್ನು ನಮ್ಮಲ್ಲಿದೆ. ಸೊ ನೀವು ನೀನು ಮುಂದೆ ಹೋಗು, ನಮ್ಮ ಸಪೋರ್ಟ್ ಯಾವಾಗಲೂ ಬೆನ್ನ ಬೆನ್ನಿಂದ ಇರ್ತೈತಿ ಅಂತೇಳಿ ನಮ್ಮ ಮೂಡಲಗಿಯ ಸುರೇಶ್ ಬೆಳ್ ಬೆಳಕೂಡ್ ಅಂತೇಳಿ. ಅದಾದ್ಮೇಲೆ ತ ಈ ಕಲೆಗೆ ಬರ್ತಕ್ಕಂಥ ಒಂದು ನಿನ್ನಲ್ಲಿ ಕಲೆ ಐತಿ, ನೀ ಇದನ್ನ ಮಾಡು ಅಂತಕ್ಕಂಥ ಸುರೇಶ್ ಬೆಳವಿ ಅಂತೇಳಿ ಸರ್. ಅವ್ರು ಮೊದಲು ನಂಗೆ ಬಣ್ಣ ಹಚ್ಚಕ್ಕೆ ಸ್ಟಾರ್ಟ್ ಮಾಡಿದರು. ಅದಾದ್ಮೇಲೆ ತ ನಂಗೆ ಹಾಗೆ ಕರ್ನಾಟಕಾದ್ಯಂತ ನಾವು ಪ್ರವಾಸ ಮಾಡಿದ್ವಿ, ಗಾಂಧೀಜಿ ವೇಷವನ್ನು ಹಾಕಿದ್ವಿ, ಕನ್ನಡದ ಮಿಸ್ಟರ್ ಬೀಣ ವೇಷವನ್ನು ಹಾಕಿದ್ವಿ. ಈಗ ಸಿನಿಮಾಗಳನ್ನ ಮಾಡ್ತಾಯಿದ್ದೀನಿ ಸರ್ ನಾನು.
ನೋಡಿ ವೀಕ್ಷಕರೇ, ಸುರೇಶ್ ಬೆಳ್ಕುಡ್ ಮತ್ತು ಸುರೇಶ್ ಬೆಳವಿ ಅಂತ ದಾನಿಗಳು ಇವರ ಜೀವನದಲ್ಲಿ ಪ್ರವೇಶ ಮಾಡಿ ಇವರಿಗೆ ಒಂದು ಪ್ರೋತ್ಸಾಹ ಕೊಟ್ಟು ಇವರನ್ನ ಕಲಾವಿದನಾಗಿ ಪ್ರೋತ್ಸಾಹಿಸಲು ಒಂದು ಮೈಲುಗಲ್ಲಾಗಿ ನಿಂತಿದ್ದಾರೆ.
ಬೆಳವಿ ಸರ್.
ನಿಜವಾದ ಈ ದಾನ ರೂಪ ದಾನಶೂರ ಕರ್ಣ ಅಂತ ಹೇಳಬೇಕು. ಯಾಕೆಂದರೆ ಇವತ್ತು ಎಲ್ಲ ಕಲೆ ಇದ್ರೂ ಸಹಿತ ನಮಗೆ ಪ್ರೋತ್ಸಾಹ ಕೊಡೋರು ಬಹಳ ವಿರಳ ವೀಕ್ಷಕರೇ. ಐಷಾರಾಮಿ ಜೀವನಕ್ಕೆ ಅಂತ ಇಂಥ ಕೆಲಸಕ್ಕೆ ಇವತ್ತು ಖರ್ಚು ಮಾಡ್ತಾರೆ ಜನ. ಆದರೆ ಇಂಥ ಬಡ ಕಲಾವಿದನಿಗೆ ಒಂದು ಅಮೂಲ್ಯವಾದ ಒಂದು ಸಪೋರ್ಟ್ ಮತ್ತು ಹಣಕಾಸಿನ ಸಹಾಯ ದೊರೆತರೆ ಈ ವ್ಯಕ್ತಿ, ಈ ಯುವಕ ಕರ್ನಾಟಕ ರಾಜ್ಯದಲ್ಲಿ ಒಂದು ಒಳ್ಳೆಯ ಕಲಾವಿದನಾಗಿ ಬೆಳಕಿಗೆ ಬರ್ಬೋದು. ಇವರು ಈಗಾಗಲೇ ಅನೇಕ ಸಿನಿಮಾಗಳಲ್ಲಿಯೂ ಸಹಿತ ಅಭಿನಯಿಸಿದ್ದಾರೆ ವೀಕ್ಷಕರೇ. ಜಯಸೂರ್ಯ ನೋಡಿರ್ಬೋದು ನೀವು, ಕರ್ನಾಟಕ ರಾಜ್ಯಾದ್ಯಂತ ಜಯಬೇರಿಯಾಗಿದೆ. ಕನ್ನಡ ದೇಶದೊಳ ಅಸುರ ಸಂಹಾರ ಓ ಅಂತ ಒಂದು ಸಿನಿಮಾ ಇದೆ ವೀಕ್ಷಕರೇ, ಲೈಟ್ ಆಗಿ ಲವ್ ಆಗಿದೆ. ಶ್ರೀ ಅಲ್ಲಮ ಪ್ರಭು ಮೊದಲ ಮಳೆ ಈಗ ಚಿತ್ರೀಕರಣ ಹಂತದಲ್ಲಿದೆ ವೀಕ್ಷಕರೇ. ಇವರ ಪಾತ್ರ ನೋಡಿ, ಸೈಡ್ ಪಾತ್ರ ಮಾಡ್ತಾರೆ, ಕಾಮಿಡಿ ಮಾಡ್ತಾರೆ, ಅನೇಕ ವಿವಿಧ ಭಂಗಿಗಳ ಯಾವ ನಿರ್ದೇಶನದ ರೂಪದಲ್ಲಿ ಪ್ರೊಡಕ್ಷನ್ ಡೈರೆಕ್ಷನ್ ಯಾವ ರೀತಿ ಕೊಡ್ತಾರೆ ಎಲ್ಲದಕ್ಕೂ ಸೈ ಅನ್ನುವಂಥ ಒಬ್ಬ ಯುವಕ. ದಕ್ಷಿಣ ಭಾರತದ ಅನೇಕ ಪ್ರತಿಭಾವಂತ ಪ್ರೊಡಕ್ಷನ್ ಸಿನಿಮಾ ನಿರ್ದೇಶಕರು ಇಂಥ ಬಡ ಕಲಾವಿದನನ್ನ ಕರೆಸಿ ಒಂದು ಅತ್ಯುತ್ತಮ ಸ್ಥಾನ ನೀಡಿದರೆ, ಒಂದು ಚಾನ್ಸ್ ಕೊಟ್ಟರೆ ಯಾವುದು ಕಡಿಮೆ ಆಗ್ಲಿಕ್ಕಿಲ್ಲ ವೀಕ್ಷಕರೇ. ಈ ವ್ಯಕ್ತಿಯ ಮತ್ತೊಂದು ಒಳ್ಳೆಯ ಗುಣ ಹೇಳ್ತೀನಿ ನೋಡಿ. ಈ ಯುವಕಂದು ಕರೋನಾ ಅಂತ ಒಂದು ಸ್ವದೇಶಿ ಅಭಿಯಾನ ಪ್ರಾರಂಭ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಈ ಕರೋನಾ ಒಂದು ಕರ್ನಾಟಕ ರಾಜ್ಯದಲ್ಲಿ ಎಷ್ಟೋ ಜನ ಇದರಿಂದ ತತ್ತರಿಸಿ ಹೋದರು, ಎಷ್ಟೋ ಜನ ಆಹಾರಕ್ಕಾಗಿ ಸಹಿತ ಪರಿತಪಿಸಿದರು, ಕೆಲವರು ಔಷಧ ಉಪಚಾರದ ಭಯದಿಂದ ತಮ್ಮ ಜೀವವನ್ನು ಸಹಿತ ಕಳೆದುಕೊಂಡರು. ಆದರೆ ಈ ಯುವಕ ಅಂತ ಕರೋನಾ ಆದಂತ ವ್ಯಕ್ತಿಗಳಿಗೆ ಒಂದು ಧೈರ್ಯ ತುಂಬಿ ಕರೋನಾ ವಾರಿಯರ್ಸ್ ಆಗಿ ಯಾವುದೇ ಪ್ರಚಾರವಿಲ್ಲದೆ, ಯಾವುದೇ ಬೆಳಕಿಲ್ಲದೆ ಅವರಿಗೆ ಒಂದು ಸಹಾಯ ಹಸ್ತ ಸ್ಥಾಪಿಸಿ ಆ ಮೂವತ್ತು ಜಿಲ್ಲೆಗಳಿಗೂ ಸಹಿತ ತನ್ನ ಈ ಬಸ್ಸು ಮತ್ತು ವಾಹನ ಮುಖಾಂತರ ತಿರುಗಾಡಿ ಅವರಿಗೆ ಒಂದು ಧೈರ್ಯ ಹೇಳಿ ಒಂದು ಆಹಾರ ಫುಡ್ಡಾದ ನಮ್ಮ ಜವಾರಿ, ಉತ್ತರ ಕರ್ನಾಟಕದ ಜವಾರಿ ಭಾಷೆಯಲ್ಲಿ ಹೇಳ್ತಾ ಇದ್ದೇನೆ ವೀಕ್ಷಕರೇ, ಜವಾರಿ ಆಹಾರ ಧಾನ್ಯಗಳನ್ನ ತಿನ್ನಿ, ನಿಮ್ಮ ಶಕ್ತಿವರ್ಧಕವನ್ನ ಶಕ್ತಿ ಹೆಚ್ಚಿಸ್ಕೊಳ್ಳಿ, ಕರೋನಾವನ್ನ ಓಡಿಸಿ ಅಂತ ಈ ಒಬ್ಬ ಬಡ ಕಲಾವಿದ ಇಂಥ ಅಭಿಯಾನದಂದು ಪ್ರಾರಂಭ ಮಾಡಿದ್ದು ಸಹಿತ ಒಂದು ವಿಚಿತ್ರ ಅನ್ಸುತ್ತಲ್ಲ ವೀಕ್ಷಕರೇ. ಇಂಥ ಒಂದು ಅದ್ಭುತ ಕಲಾವಿದ ಇವತ್ತು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ ಅಂದ್ರೆ ನಮಗೂ ಹೆಮ್ಮೆ ಅನ್ಸುತ್ತೆ. ಇಂಥ ಒಬ್ಬ ಬಡ ಕಲಾವಿದನನ್ನ ನೀವು ಗುರುತಿಸಿ, ಇಂಥ ಬಡ ಕಲಾವಿದನನ್ನ ಕರೆದು ಸನ್ಮಾನಿಸಿ ಅವರಿಗೆ ಆರ್ಥಿಕ ಸಹಾಯ ನೀಡಿ, ಇಂಥ ನಿಜವಾದ ಕಲಾವಿದನಿಗೆ ನೀವು ಆರ್ಥಿಕ ಸಹಾಯ ನೀಡಿದರೆ ಈ ಕಲಾವಿದ ಕರ್ನಾಟಕ ರಾಜ್ಯದಲ್ಲಿ ನಿಮ್ಮ ಹೆಸರನ್ನು ನಿಜವಾಗಿ ತರಬಹುದು. ನಿಮ್ಮ ಪ್ರತಿಭೆಯನ್ನ ಈ ಕಲಾವಿದ ಬೆಳಕಿಗೆ ತರುವಲ್ಲಿ ನೀವು ಸಹಾಯಕರಾಗಿ ಶ್ರೀರಕ್ಷೆ ಕೊಡಬೇಕನ್ನೋದೇ ನಮ್ಮ ನಂಬರ್ ಒನ್ ಚಾನಲ್ ಆಶಯ ವೀಕ್ಷಕರೇ. ಮತ್ತೆ ಅವ್ರ ಮಾತಿನಿಂದ ಇನ್ನೂ ಒಂದು ಸ್ವಲ್ಪ ಕೆಲವು ಪ್ರಶ್ನೆಗಳನ್ನ ಕೇಳ್ತೀನಿ. ಈಗ ಮುಂದಿನ ಗುರಿ ಏನು ಮಂಜುನಾಥ್ ಅವರೇ ನಿಮ್ದು? ಇನ್ನೂ ಏನೇನು ಬೆಳಕಿಗೆ ಬರ್ಬೇಕು ಅನಿಸ್ತಾ ಇದೆ ನಿಮಗೆ? ಇನ್ನೂ ಸಮಾಜ ಸೇವೆ ಮಾಡ್ಬೇಕು ಅನಿಸ್ತಾ ಇದೆ ನಿಮಗೆ?
ಹೌದು
ಸಿನಿಮಾ ರಂಗದಲ್ಲಿ ಇನ್ನೂ ಕಾಲಾವಕಾಶ ನನಗೆ ಕೊಟ್ಟರೆ, ಅವಕಾಶ ಸಿಕ್ಕರೆ ನಾನು ಬರ್ತೀನಿ ಅಂತ ಹೇಳ್ತಿದ್ದೀರಿ. ಇನ್ನೂ ಏನೇನು ಅವಕಾಶ ಸಿಗ್ಬೇಕು ಅನ್ನೋದು ನಿಮ್ಗೆ ಆಸೆ ಆಮಿಷ ಇಟ್ಕೊಂಡಿದ್ದೀರಾ ನೀವು?
ಸರ್, ಈಗ ನನ್ಗೆ ಇಪ್ಪತ್ತೊಂಬತ್ತು ವಯಸ್ಸು. ಸೊ ಈಗ ದೊಡ್ಡ ಬ್ಯಾನರ್ದಾಗ ನಂಗೆ ಅವಕಾಶಗಳು ಸಿಗಬೇಕಾಗೈತಿ. ಸೊ ಈ ಚಾನಲಿಂದ ನಾನು ಕೇಳ್ಕೋದಿಷ್ಟೇ, ಬ್ಯಾನರ್ ಆಯಿತು, ಅವಕಾಶಗಳು ಸಿಗೋದಾಯಿತು, ಈ ಅವಕಾಶಗಳನ್ನೆಲ್ಲ ಬಳಸ್ಕೊಂಡ್ರೆ ನನಗೆ ಮತ್ತು ಜನಸೇವೆ ಮಾಡೋಕೆ ನನಗೆ ಅನುಕೂಲ ಆಗುತ್ತೆ. ಮತ್ತು ಮೂವತ್ತು ಜಿಲ್ಲೆಗಳ ಪ್ರವಾಸವನ್ನು ನಾನು ಮೊನ್ನೆ ಹಮ್ಮಿಕೊಂಡಿದ್ದೀನಿ. ಈಗಾಗಲೇ ಬೆಳಗಾವಿ ಜಿಲ್ಲೆಯಲ್ಲಿ ಹಮ್ಮಿಕೊಂಡು ಅಲ್ಲಿ ಒಂದು ಹೊಸ ವಿಭಿನ್ನ ಗೆಟಪ್ ಒಳಗೆ ನಾನು ಮಾ ಕಾಣಿಸ್ಕೊಂಡು ಎಲ್ಲ ಮೀಡಿಯಾಗಳು ಬಂದಿದ್ದು ನೋಡಾಯ್ತು, ನೀವೆಲ್ಲ ನೋಡಿದಿರಿ. ಅದಕ್ಕೊಂದು ಅವಾರ್ಡು ಬಂದೈತೆ ಸರ್. ರಾಜ್ಯ ಮಟ್ಟದ ಅವಾರ್ಡನ್ನು ನನಗೆ ಒಂದು ಖಾಸಗಿ ವಾಹಿನಿಯವರು ನೋಡಿ ಸನ್ಮಾನಿಸಿದ್ದಾರೆ. ಸೊ ಇದು ಸ್ಟಾರ್ಟಿಂಗ್ ಮೊದಲ ಹೆಜ್ಜೆಯಲ್ಲೇ ನನಗೆ ಗೆಲುವು ತಂದು ಕೊಟ್ಟಿದ್ದೀರಿ ನೀವು. ನೀವೆಲ್ಲ ಲೈಕ್ ಮಾಡಿ ಶೇರ್ ಮಾಡಿ ಅದನ್ನ ನನಗೊಂದು ಭಾಳ ಖುಷಿ ಆಗುತ್ತೆ. ಯಾಕಂದರೆ ಮೊದಲ ಹೆಜ್ಜೆದಾಗ ಯಾವುದೂ ಗೆಲುವು ಕಾಣೋಕೆ ಸಾಧ್ಯ ಇಲ್ಲ. ಇಲ್ಲಿವರೆಗೂ ನನಗೆ ಭಾಳ ಅವಾರ್ಡ್ ಬಂದಿದ್ದಾವೆ. ಬಟ್ ಇದು ಫಸ್ಟಿಗೆ ಸ್ಟಾರ್ಟಿಂಗ್ ನಾನು ಹೆಜ್ಜೆ ಇಟ್ಟಿನಿ, ಸೊ ಅದೇ ಗೆದ್ದು ಬಿಡ್ತು. ಸೊ ಹೀಗಾಗಿ ಇದು ನನ್ನ ಗೆಲುವಲ್ಲ, ಇಡೀ ಕರ್ನಾಟಕದ ಗೆಲುವು ಅಂತಲೇ ಹೇಳ್ಬೋದು ಸರ್.
ನೋಡಿ ವೀಕ್ಷಕರೇ, ನಾವು ನಂಬರ್ ಒನ್ ಚಾನಲ್ ಮುಖಾಂತರ ಅನೇಕ ಪ್ರತಿಭಾವಂತ ಕಲಾವಿದರನ್ನ ಕರೆಸಿ ಇಲ್ಲಿ ಅನೇಕ ರೀತಿ ಅವರಿಗೆ ಪ್ರಚಾರ ಪಡಿಸಿದ್ದೀವಿ. ಆ ಪ್ರಚಾರಕ್ಕೆ ನೀವು ಸ್ಪಂದಿಸಿದಿರ, ಆ ನಿಜವಾದ ಕಲಾವಿದರನ್ನು ಗುರುತಿಸಿದಿರ, ಅವರಿಗೆ ಅನೇಕ ಆರ್ಥಿಕ ಸ್ಥಿತಿಗತಿ ಅವರಿಗೆ ಸಹಾಯ ಸಹಕಾರ ಮಾಡಿದಿರಾ. ನಮ್ಮ ವೀಕ್ಷಕರು ಕರ್ನಾಟಕ ಮತ್ತು ಭಾರತದಿಂದ ವಿದೇಶದಲ್ಲಿಯೂ ಲಕ್ಷಾಂತರ ವೀಕ್ಷಕರು ಇರುವಾಗ ಇಂಥ ಬಡ ಕಲಾವಿದನಿಗೆ ಅವನ ನಂಬರ್ ಸಹಿತ ನಾವು ಹಾಕ್ತೀವಿ. ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಅವರಿಗೆ ಸಹಾಯ ಹಸ್ತ ನೀಡಿ ಇಂಥ ಬಡ ಕಲಾವಿದನಿಗೆ ಒಂದು ರಾಜ್ಯ ಮಟ್ಟದಲ್ಲಿ ಒಂದು ಬೆಳಕಿಗೆ ತರುವಂಥ ನಿಮ್ಮ ಎಲ್ಲ ಸಹಾಯ ಸಹಕಾರವನ್ನು ನಾವು ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ವಿನಂತಿ ಪೂರ್ವಕವಾಗಿ ಹೇಳ್ತೀವಿ ವೀಕ್ಷಕರೇ. ಅವರು ಸಹಿತ ಒಂದು ವಿನಂತಿ ಮಾಡ್ತಾರೆ, ನೀವು ವಿನಂತಿ ಮಾಡಿ ನಮ್ಮ ವೀಕ್ಷಕರಿಗೆ ನಿಮ್ಗೆ ಯಾವ ರೀತಿ ಸಹಾಯ ಸಹಕಾರ ಬೇಕು, ನಿಮ್ಮ ಕಲೆ ಅಭಿಮಾನ ಬೆಳೆಬೇಕು, ನಾನು ಬೆಳೆದ್ರೆ ನಿಮಗೆ ಒಂದು ಹೆಸರು ಮತ್ತು ಕೀರ್ತಿ ತರ್ತೀನಿ ಅಂತ ಒಂದು ಆಶೆ ಇಟ್ಕೊಂಡು ಅವರಿಗೆ ಒಂದು ವಿನಂತಿ ಮಾಡಿ ಕೈ ಮುಗಿದು.
ಈಗಾಗಲೇ ಕರ್ನಾಟಕಾದ್ಯಂತ ನಾನು ಮೂಲೆಗೆ ಹೋದರೂ ನಂಗೆ ಗುರುತಿಸುವಂಥ ಶಕ್ತಿ ಕೊಟ್ಟಿದ್ದು ಈ ಮಾಧ್ಯಮ. ಈ ಮಾಧ್ಯಮಕ್ಕೊಂದು, ಯಾಕಂದರೆ ಎಲ್ಲೋ ಮೂಲೆಯಲ್ಲಿ ಇರ್ತೀವಿ ನಾವು, ಅಂಥವ್ರನ್ನೆಲ್ಲ ತಂದ ಇಲ್ಲಿ ಕುಣಿಸಿ ಪ್ರಚಾರ ಮಾಡೋದು ಹಂಗೆ ಸರಳವಾದ ಒಂದು ಕೆಲಸ ಅಲ್ಲ, ದೊಡ್ಡ ಕೆಲಸ ಅಂತ ನಾ ಅನ್ಬೋದು. ಯಾಕಂದರೆ ಮೂಲೆ ಮೂಲೆಗೆ ಇವಾಗ ಕಣ್ಣು ಮುಚ್ಚಿ ಕಣ್ಣು ತೆಗಿಗೂಡ್ದ ಒಬ್ಬ ವ್ಯಕ್ತಿ ಎಲ್ಲರಿಗೂ ಮೂಲೆ ಮೂಲೆ ಮುಟ್ತಾನಂದ್ರೆ ಹಂಗೆ ಈಸಿಯಾದ ಒಂದು ಒಂದು ಯಾವುದು ವಿಷಯ ಅಲ್ಲ. ಸೊ ದಯವಿಟ್ಟು ನಾ ಹೇಳೋದಿಷ್ಟ, ಕಲಾವಿದ್ರು ನಿಮ್ಮ ಕಡೆನೂ ಅದಾರ, ನಮ್ಮ ಕಡೆನೂ ಅದಾರ. ಸೊ ಬೆಳಕಿಗೆ ಬರೋದು ಏನೈತಲ್ಲ ಅದು ಬಹಳ ಮಹತ್ವದ ಕೆಲಸ. ಸೊ ನನ್ನಂಥ ಎಷ್ಟೋ ಜನ ಕಲಾವಿದ್ರಿಗೆ ಬೆಳಕಾದಂಥ ಇಂಥ ಮಾಧ್ಯಮದವರು ಬೆಳೀಬೇಕು. ಸೊ ನಮ್ಮಂಥ ಕಲಾವಿದ್ರನ್ನ ಮುಂದೆ ತರುವಂಥ ಒಂದು ನಿಮ್ಮ ಮುಂದೆ ನಿಲ್ಲಿಸುವಂಥ ಒಂದು ಶಕ್ತಿ ಅವ್ರಿಗೆ ಇನ್ನಷ್ಟು ಕೊಡಲಿ. ನಮ್ಮಂಥ ಕಲಾವಿದ್ರನ್ನ ಅತಿ ಹೆಚ್ಚಾಗಿ, ಯಾಕಂದ್ರೆ ಬೆಂಗಳೂರಿಗೆ ಹೋಗ್ಬೇಕಂದ್ರೆ ಸಾಮಾನ್ಯ ಅಲ್ಲ, ನಾಲ್ಕರಿಂದ ಐದು ಸಾವಿರ ರೂಪಾಯಿ ಇರಬೇಕು. ಯಾಕಂದರೆ ಅಲ್ಲಿ ಮನೆ ಮಾಡ್ಕೋಬೇಕು, ಬಾಡಿಗೆ ಕಟ್ಟಬೇಕು, ಇದೆಲ್ಲ ಇರುತ್ತೆ. ಸೊ ಇದು ಎಲ್ಲೂ ಹೋಗಂಗಿಲ್ಲ. ಯಾಕಂದರೆ ನಾನು ನನ್ನಂಥವ್ರು ಎಷ್ಟೋ ಜನ ಬೆಳಕು ಬೆಳಕಿಗೆ ಬಂದು ಅವರು ತಮ್ಮ ಊರಿಗೆ ತಮ್ಮ ಜಿಲ್ಲಾಕ್ಕೆ ಒಂದು ಸಹಾಯವನ್ನು ಮಾಡ್ತಾರೆ. ಸೊ ಅದಕ್ಕಾಗಿ ನಾವು ಹೇಳೋದಕ್ಕಿಂತ ಮಾಡಿ ತೋರಿಸ್ಬೇಕಂತೇಳಿ ನಾನು ಒಂದು ಮನಸ್ಸೊಳಗೈತಿ. ಯಾಕಂದರೆ ನೀವು ಅಭಿಯಾನದ ಮೂಲಕ, ಯಾಕಂದರೆ ಈಗ ಹ- ನೀವು ಬೆಂಗಳೂರು ಅಂತ ಮತ್ತು ದೊಡ್ಡ ದೊಡ್ಡ ಸಿಟಿ ಒಳಗೆ ಹೋದ್ರೆ ಹೈಬ್ರಿಡ್ ವಸ್ತುಗಳನ್ನ ತಿಂದು ನಾವು ಬದುಕಬೇಕಾಗತ್ತೆ. ಯಾಕಂದ್ರೆ ಅಲ್ಲಿ ಅಂತ ಫುಡ್ಡು ಎಲ್ಲೂ ಸಿಗಂಗಿಲ್ಲ. ಜವಾರಿ ತಿನ್ರಿ, ಗೋ ಕರೋನಾ ಏನ್ರಿ. ಆ, ನಾ ದೊಡ್ಡ ಟೈಟಲ್ ಇಟ್ಕೊಂಡು ಎಲ್ಲ ಮೂವತ್ತು ಜಿಲ್ಲೆಗೆ ನಾ ನಿಮಗೆ ಭೇಟಿಯಾಗಿ ಬರ್ತಾ ಇದ್ದೀನಿ. ಜಿಲ್ಲೆಯಲ್ಲಿ ತಮಗೆ ಈ ವಿಡಿಯೋ ಲಭ್ಯ ಲಭ್ಯ ಆಗುತ್ತೆ ಅಂತ ನಾನು ತಿಳ್ಕೊಂಡೇನೆ. ಯಾಕಂದರೆ ಇದು ಪವರ್ಫುಲ್ ಮೀಡಿಯಾ ಅಂತ ನಾನು ತಿಳ್ಕೊಂಡು ನಾನು ಬಂದಿದ್ದೀನಿ. ಸೊ ಆದಷ್ಟು ನಾ ಮೂವತ್ತು ಜಿಲ್ಲಾ ಪ್ರವಾಸ ಮಾಡತ್ತೀನಿ. ಎಲ್ಲರೂ ಜವಾರಿ ಫುಡ್ಡನ್ನು ಆದಷ್ಟು ಹೆಚ್ಚು ತಿಂದು, ಸೊ ಗುಳಿಗೆ ಮೂಲಕ ನಾವು ಫುಲ್ ಎಲ್ಲ ವಿಷಾರ ತುಂಬ್ಕೊಂಡಿದ್ದೀವಿ. ಸೊ ಅದನ್ನೆಲ್ಲ ಬದಿಗಿಟ್ಟು, ಯಾಕಂದ್ರೆ ನೋಡ್ರಿ ಈಗ ಆ, ಕೊರೋನಾ ಬಂದು ಒಂದು ವರ್ಷ ಆಯಿತು. ಒಂದು ವರ್ಷ ಕಂಪ್ಲೀಟಾಗಿ ಕೊಲ್ಯಾಪ್ಸ್ ಆಗಿಬಿಡ್ತು. ಎಷ್ಟೋ ಜನರು ಅಂಜಿ ಸತ್ತೋಗ್ಬಿಟ್ರು. ಯಾಕಂದ್ರೆ ನಮ್ಮಷ್ಟು ಗಟ್ಟಿ ಜನ ಎಲ್ಲೂ ಇಲ್ಲ. ಯಾಕಂದ್ರೆ ನಾವು ಹುಲಿ ಬಂದ್ರೂ ಅದನ್ನು ಅಂಜಿಸುವಂಥ ಕೆಪಾಸಿಟಿ ಐತಿ. ಸೊ ಅದಕ್ಕಾಗಿ ಜವಾರಿ ಫುಡ್ ಒಳಗೆ ಆ ಶಕ್ತಿ ಐತಿ. ಆ, ನಮ್ಮಲ್ಲಿ ನಮ್ಮ ಜನಕ್ಕೆ ನಮ್ಮಂಥವ್ರು ಬೆಳೆಸೋ ಶಕ್ತಿ ಐತಿ. ಸೊ ಅದಕ್ಕಾಗಿ ನಾನು ಕೇಳ್ಕೋದಿಷ್ಟ, ಎಲ್ಲರೂ ಕೈ ಮುಗಿದು ಕೇಳ್ಕೊತೀನಿ, ಆ, ಎಲ್ಲರೂ ಒಂದು ಪ್ರೋತ್ಸಾಹ ಸಪೋರ್ಟನ್ನು ಕೊಡ್ರಿ. ನಾವು ನಿಮ್ಮ ಆಶೀರ್ವಾದ ನಮ್ಗೆ ಸದಾ ಆ, ಬೇಕಂತ ನಾನು ಕೇಳ್ಕೊತೀನಿ ಸರ್.
ಒಳ್ಳೆ ಗುರಿ ಇದೆ ವೀಕ್ಷಕರೇ. ಗುರುಗಳಾಗಿ ನೀವು ಆಶೀರ್ವಾದ ಮಾಡಿ ಈ ಬಡ ಕಲಾವಿದನಿಗೆ ಆರ್ಥಿಕ ಸಹಾಯ ನೀಡಿ ಅವರನ್ನು ಬೆಂಬಲಿಸಿ ನಿಮ್ಮ ಹೆಸರು ಕೀರ್ತಿ ಸಲ್ತೆ. ಇದೇ ಇವತ್ತಿನ ವಿಶೇಷ ಸ್ಟೋರಿ ವೀಕ್ಷಕರೇ. ಮತ್ತೆ ಮಹತ್ವವಾದ ಸ್ಟೋರಿಯೊಂದಿಗೆ ಬರ್ತೀನಿ ವೀಕ್ಷಕರೇ. ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನ ಮರಿಬೇಡಿ. ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ನಮ್ಮ ಸ್ಟುಡಿಯೋಕ್ಕೆ ಬಂದಂಥ ಮಂಜುನಾಥ್ ರೇಳೇಕರ್ ಅವರ ಸ್ಟೋರಿಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ನಮಸ್ಕಾರ ಮಂಜುನಾಥ್ ಅವರೇ.
ನಮಸ್ಕಾರ ಸರ್. ನಮಸ್ತೆ ಸರ್.
ಚೆನ್ನಾಗಿದ್ದೀರಾ? Hi, okay. <laughs>
आप घूमना बंद, शादी करेंगे?
क्यों इतना जल्दी? नहीं।
हेलो,
अरे कितना दिन वेट करने का।
ಯಾವ ಬಾ ತಮ್ಮ?
हिंदी हिंदी।
हम्म, हिंदी कहाँ से आए?
दिल्ली से।
कौन सा बस को?
बेंगलोर बस को।
अरे दिल्ली से आना बोले तो दिल्ली बस को आना पड़ता है।
ओहो।
ये कौन है लड़की?
गर्लफ्रेंड है।
गर्लफ्रेंड है या घर का फ्रेंड है?
गर्लफ्रेंड भैया।
हम्म, कौन सा कॉलेज?
Horizontal college.
हम्म, वो कॉलेज बंद हो गया, ये कॉलेज को आए। ये मैटर तुम्हारा घर में मालूम है?
नहीं सर।
मैं फोन करके बताता हूँ।
नको नको,
या फिर निकालो पैसे, क्या न कहने का।
पैसे दीजिए इसको।
अरे निकालो, अरे वो डाल वो डाल वो डाल, अरे अरे ओके शुरू करो। हाँ।